ಹರಿ ಓಂ, ನಮಸ್ತೆ. Ayush TVಯ Healthy Little Champs ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಅಭ್ಯಾಸದಲ್ಲಿ ನಾವು ಒಂದಷ್ಟು ವ್ಯಾಯಾಮ, ಅಂದ್ರೆ ಪೂರ್ವ ತಯಾರಿಯಾಗಿ ಆಸನಕ್ಕೆ ಒಂದಷ್ಟು ಪೂರ್ವ ತಯಾರಿಯಾಗಿರುವ ವ್ಯಾಯಾಮ ಮತ್ತೆ ಆಸನದ ಅಭ್ಯಾಸವನ್ನ ಮಾಡೋದು ಹೇಗೆ, ಯಾವ ಆಸನ, ಪಿಜಿನ್ ಫೋಸ್ ಅಥವಾ ರಾಜಕಪೋತನಾಸನ ಅಂತ ಕರಿತೀವಿ. ರಾಜಕಪೋತನಾಸನ ಯಾವುದಕ್ಕೆ ಒಳ್ಳೇದು? ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ, ಉಸಿರಾಟದ ಸಮಸ್ಯೆ ಇರುವವರಿಗೆ, ರೆಸ್ಪಿರೇಟರಿ ಪ್ರಾಬ್ಲಮ್ ಇರೋರಿಗೆ ಚೆನ್ನಾಗಿರುವಂತ ಅಭ್ಯಾಸ. ಯಾಕೆಂದ್ರೆ ಪಿಜಿನ್ ಅನ್ನು ನೀವು ಗಮನಿಸಿದಾಗ ಅದರ ಎದೆಯ ಗೂಡು ಹಿಗ್ಗಿರುತ್ತೆ, ಯಾವಾಗಲೂ ಎದೆಯ ಗೂಡು ವಿಶಾಲವಾಗಿ ಹಿಗ್ಗಿರುವಂಥದ್ದು ಅದರದ್ದು ವಿಶೇಷತೆ. ಸೊ ಈ ಸ್ಥಿತಿಯಲ್ಲಿ ಇವತ್ತು ಮಾಡುವ ಆಸನದ ಸ್ಥಿತಿಯಲ್ಲಿ ರಾಜಕಪೋತನಾಸನದಲ್ಲಿ ಕೂಡ ಎದೆಯನ್ನ ವಿಶಾಲಗೊಳಿಸಿ ನಿಲ್ಲಿಸುವಂಥದ್ದಾಗಿರುತ್ತೆ. ಅಂಡ್ ಬ್ಯಾಕ್ ಪೇನಿಗೆ ಬಹಳ ಚೆನ್ನಾಗಿರುವಂಥ ಅಭ್ಯಾಸ. ಕಾಲುಗಳಲ್ಲಿ ನರ ದೌರ್ಬಲ್ಯಗಳ ಸಮಸ್ಯೆ ಇದ್ರೆ, ಕಾಲು ನರ ಇಳ್ದಂಗಾಗೋದು, ವೇನ್ಸ್, ವೆರಿಕೋಸ್ ವೇನ್ನ ಸಮಸ್ಯೆಗಳಿದ್ರೆ ಸಿಯಾಟಿಕಾ ಬ್ಯಾಕ್ ಪೇನಿಗೆ ಬೆಸ್ಟ್ ರೆಮಿಡಿ, ಬಹಳ ಚೆನ್ನಾಗಿರುವ ಪರಿಹಾರ. ಸೊ ಅಂತಹ ಸಮಸ್ಯೆಗಳಿಗೆಲ್ಲ ಈ ಅಭ್ಯಾಸ, ಈ ವ್ಯಾಯಾಮವನ್ನು ಮಾಡಬೇಕು, ಆಸನವನ್ನು ಮಾಡಿದ್ರೆ ತುಂಬಾ ಒಳ್ಳೇದು. ಸೊ ವ್ಯಾಯಾಮವನ್ನು ಒಂದೆರಡು ಮೊದಲಿಗೆ ಮಾಡ್ತಾ ಬರೋಣ ನಾವು. ಬಹಳ ಮುಖ್ಯವಾಗಿ ಇಲ್ಲಿ ನಾವು ಒಂದು ಕಾಲನ್ನ ಹೀಗೆ ಹಿಂದಕ್ಕೆ ಚಾಚ್ಕೋಬೇಕು. ಹಿಂದಕ್ಕೆ ಚಾಚುವ ಕಾಲು ಪೂರ್ತಿಯಾಗಿ ತಿರುಚಿರ್ಬೇಕು. ಮುಂದಕ್ಕೆ ಇರುವ ಕಾಲನ್ನ ದಿಕ್ಕಿಗೆ ನಮ್ಮ ಶರೀರವನ್ನ ತಿರುಚ್ಕೋಬೇಕು. ಹಿಂದೆ ಚಾಚಿರುವ ಕಾಲು ನಾವು ಪಕ್ಕಕ್ಕೆ ಹೀಗೆ ಬಂದ್ಬಿಡುತ್ತೆ ಅಥವಾ ಮುಂದಕ್ಕೆ ಬರುತ್ತೆ. ಹಾಗೆ ಬರದೇನ ಆದಷ್ಟು ಹಿಂದಕ್ಕೆ ಎಳೆದು ನಿಲ್ಲಿಸ್ಕೊಂಡು ಮಂಡಿಯ ಚಿಪ್ಪನ್ನ ಕೆಳಕ್ಕೆ ತಿರುಗಿಸ್ಕೋಬೇಕು. ಅಂಡ್ ಹಿಮ್ಮಡಿ ಮೇಲಕ್ಕೆ ಮುಖ ಮಾಡೋ ಹಾಗಿರ್ಬೇಕು. ಪಾದದ ಕೆಳಭಾಗ ಮೇಲಕ್ಕೆ ಮುಖ ಮಾಡಿರ್ಬೇಕು. ಇಲ್ಲಿ ಪೂರ್ತಿ ಹಿಪ್ ಪೋರ್ಷನ್ ಇಂದ ತೊಡೆಯ ಭಾಗ ಎಳಿತಾ ಇರತ್ತೆ, ಹಿಂಭಾಗ ಹ್ಯಾಮ್ಸ್ಟ್ರಿಂಗ್ ಮಸಲ್ ಎಳೆಯುತ್ತೆ. ಸೊ ಈಗ ಮುಂದೆ ಇರುವ ಈ ಪಾದವನ್ನ ನಮ್ಮ ಜೆನಿಟಿಯಲ್ ಹತ್ರ ಇರುವಂತಹ ಗುಪ್ತಾಂಗದ ಹತ್ರ ಇರುವ ಪಾದವನ್ನ ಮುಂದಕ್ಕೆ ಮುಂದಕ್ಕೆ ಸ್ಪ್ಲಿಟ್ ತಯಾರಿ, ಸ್ಪ್ಲಿಟ್ ಅಭ್ಯಾಸ, ಹನುಮಾನಾಸನ ಮಾಡಕ್ಕೆ ತಯಾರಿ ಮಾಡೋ ಹಾಗೆ ಮುಂದಕ್ಕೆ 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 ಹೀಗೆ ಸಮಕೋನ ಎಲ್ ಶೇಪ್ ಬರುತ್ತೆ. ಅದನ್ನ ದಾಟಿ ಮುಂದಕ್ಕೆ ತಗೊಂಡು ಹೋಗ್ತಿದ್ದಂಗೆ ಇಲ್ಲಿ ಎಳೆತ ಬರಕ್ಕೆ ಶುರುವಾಗುತ್ತೆ ತೊಡೆಯ ಭಾಗದಲ್ಲಿ. ಈಗ ಹಾಗೆ ಒಂದು ಕೈಯನ್ನ ಪಾದದ ಮೇಲೂ ಇನ್ನೊಂದು ಕೈಯನ್ನ ಮಂಡಿ ಮೇಲಿಟ್ಟು ಎಕ್ಸೇಲ್ ಮಾಡ್ತಾ ಮುಂದಕ್ಕೆ ಬಾಗ್ಬೇಕು. ಇವಾಗ ಹಿತವಾದ ಒಂದು ಎಳೆತ ನರದಲ್ಲಿ ಬರುತ್ತೆ, ಸಿಯಾಟಿಕ ನರದಲ್ಲಿ ಎಳೆತ ಬರಕ್ಕೆ ಶುರುವಾಗುತ್ತೆ. ಪೃಷ್ಠದಿಂದ ಕಾಲಿನವರೆಗೆ ಇರುವಂತ ಒಂದು ಉದ್ದದ ನರ ಅದು ಸಿಯಾಟಿಕ ಅನ್ನುವಂಥದ್ದು. ಸೊ ಅದನ್ನ ಎಳೆತವನ್ನ ತಗೊಳ್ತಾ ಮುಂದಕ್ಕೆ ಬಾಗೋದು. ಮತ್ತೆ ಇನ್ಹೇಲ್, ಉಸಿರು ಎಳ್ಕೊಳ್ತಾ ಮೇಲಕ್ಕೆ ಮತ್ತೆ ಹಿಂದಕ್ಕೆ, ಬೆನ್ನನ್ನ ಬಾಗಿಸ್ಕೊಳ್ಳೋದು, ಎಲ್ಬೋ ಸ್ಟ್ರೈಟ್ ಆಗುವಷ್ಟರ ಮಟ್ಟಿಗೆ. ಇದನ್ನೇ ಪುನರಾವರ್ತನೆ ಮಾಡ್ತಾ ಬರೋದು. ಎಕ್ಸೇಲ್, ಇನ್ಹೇಲ್, ಈ ರೀತಿ ಒಂದು 10-15 ಬಾರಿ ಮಾಡ್ತಾ ಹೋಗೋದು ಬಹಳ ಒಳ್ಳೇದು. ಕಾಲುಗಳ ಕ್ರಾಂಪ್ಸ್ ಆಗುವಂಥದ್ನೆಲ್ಲ ನಿವಾರಣೆ ಮಾಡ್ಕೊಳ್ತಾ ಬರ್ಬೋದು ಈ ಅಭ್ಯಾಸದಿಂದ. ಈಗ ಅದರಲ್ಲಿ ಇನ್ನೊಂದು ವ್ಯಾಯಾಮವನ್ನ ತಗೊಳ್ತೀವಿ. ಹಾಗೆ ಕಾಲನ್ನ ಒಳಕ್ಕೆ ಎಳ್ಕೊಂಡು ಪಾದವನ್ನ ಆದಷ್ಟು ಗುಪ್ತಾಂಗದ ಹತ್ರಕ್ಕೆ ತಂದು ನಿಲ್ಲಿಸ್ಕೋಬೇಕು.
ಹಿಂದೆ ಕಾಲನ್ನ ಮತ್ತೆ ಮತ್ತೆ ಹಿಂದಕ್ಕೆ ಸರಿಸ್ಕೋಬೇಕು, ಅದು ಜಾರಿ ಬರ್ತಿದೆ ಅಂದ್ರೆ. ಈಗ ಯಾವ ಕಾಲು ಮಡಚಿದೀವೋ ಅದೇ ಕೈಯನ್ನ ಮಂಡಿ ಮೇಲೆ ಇಟ್ಕೋಬೇಕು. ಯಾಕಂದ್ರೆ ಹೀಗಿಡ್ತೀವಿ ನೆಲಕ್ಕೆ, ನೆಲಕ್ಕಿಟ್ಟು ಹೀಗೆ ಮುಂದಕ್ಕೆ ಬಾಗಕ್ಕೆ ಬಿಡ್ತೀವಿ ಶರೀರವನ್ನ, ಭಾಗಕ್ಕೆ ಬಿಡಬಾರ್ದು, ಲೀನ್ ಆಗಕ್ಕೆ ಬಿಡದೆ ಎಳೆದು ನಿಲ್ಲಿಸ್ಕೋಬೇಕು. ಹಿಮ್ಮುಖವಾಗಿ ಟ್ರಂಕ್ ಅನ್ನ ಎಳೆದು ನಿಲ್ಲಿಸ್ಕೋಬೇಕು. ಬೆನ್ನು ಆರ್ಚ್ ಆಗಕ್ಕೆ, ಎದೆಯ ಗೂಡು ಹಿಗ್ಸೋದಲ್ವಾ ಮುಖ್ಯ ಕಾನ್ಸೆಪ್ಟ್ ನಮ್ಗೆ ಪಿಜಿನ್ ಪೋಸು. ಸೊ ಹಿಂದಿನ ಕಾಲನ್ನ ಮಂಡಿಯಿಂದ ಮಡಚಿ ನಾವು ಪಾದದ ಭಾಗವನ್ನ ಸೊಂಟದ ಹತ್ರಕ್ಕೆ ತರಬೇಕು. ಇವಾಗ ಮೇಲ್ಭಾಗದ ತೊಡೆ ಎಳೀತು, ಆಗ ಕೆಳಭಾಗದ ತೊಡೆ ಎಳೀತು. ಈಗ ಫೆಮಿನ್ ಮಸಲ್ ಅಂದ್ರೆ ಮೇಲ್ಭಾಗದ ತೊಡೆಯ ಮಸಲ್ಗಳು ಎಳೆತ ಕಾಣುತ್ತೆ. ಸೊ ಇದು ಕೂಡ ತೊಡೆಯ ಕ್ರಾಂಪ್ಸ್ಗಳಿಗೆ ಒಳ್ಳೇದು. ಮುಂದಕ್ಕೆ ತರಬೇಕು, ಹೀಗೆ ಹಿಂದಕ್ಕೆ ಹೋಗ್ಬಾರ್ದು ಪಾದ. ಈ ಮಂಡಿ ಹೀಗೆ ಮುಂದಕ್ಕೆ ಬಂದ್ರೆ ಇದು ಹಿಂದಕ್ಕೆ ಹೋಗುತ್ತೆ ಪಾದ. ಹಾಗಾಗಿ ಮಂಡಿ ಹಿಂದಕ್ಕೆ ಬರಬೇಕು, ಪಾದ ಮುಂದಕ್ಕೆ ಬರಬೇಕು. ಸೊ ಪಾದ ಮುಂದಕ್ಕೆ ತಗೊಂಡು ಜಗ್ಗಬೇಕು. ಮತ್ತೆ ಪುನಃ ನೇರ, ಮತ್ತೆ ಪುನಃ ಇನ್ಹೇಲ್, ಉಸಿರೆಳಿತಾ ಜಗ್ಗುವಿಕೆ, ಉಸಿರು ಬಿಡ್ತಾ ನೇರ. ಇದನ್ನು ಅಷ್ಟೇ ಪ್ರತಿ ಕಾಲುಗುನು ಒಂದು 10-10 ಬಾರಿನೋ ರಿಪಿಟೇಷನ್ ತಗೋಬೇಕು. ನಾವೇನ್ ಒಂದು ಕಾಲಿಗೆ ಅಭ್ಯಾಸ ಈಗ ನಾನು ಮಾಡಿದ್ನು ಅದೇ ತರ ಇನ್ನೊಂದು ಕಾಲಿಗೆ ಕೂಡ ಅಭ್ಯಾಸವನ್ನ ಮಾಡ್ಕೋಬೇಕು. ಸಾಮಾನ್ಯವಾಗಿ ನಾವು ಒಂದೇ ಕಡೆಗೆ ಮಾಡಿದಾಗ ಯೋಗದಲ್ಲಿ ಆಸನಗಳಲ್ಲಿ ಇನ್ನೊಂದು ಕಡೆ ಕೂಡ ತಪ್ಪದೆ ಮಾಡೋದನ್ನ ರೂಢಿ ಮಾಡ್ಕೋಬೇಕು. ಎರಡು ವ್ಯಾಯಾಮವನ್ನ ನಾವಿದರಲ್ಲಿ ರೂಢಿಸ್ಕೊಂಡ್ವಿ. ಈಗ ಇದರಲ್ಲಿ ಆಸನದ ಸ್ಥಿತಿಗೆ ಹೋಗುವಂಥದನ್ನ ನೋಡ್ತಾ ಬರೋಣ. ಸೊ ಹೀಗೆ ಹಾಗೆ ಕಾಲನ್ನ ಮಡಚಿ ಏನ್ ಬರ್ತಿದೀವಿ, ಕೈಯ ಸಹಾಯ ಬೇಕಿದ್ರೆ ತಗೋಬಹುದು, ತಗೊಂಡು ಬೇಕಿದ್ರೆ ಹೀಗೆ ಹಿಡ್ಕೊಳಕ್ಕಾದ್ರೆ ಹಿಡ್ಕೊಂಡು, ಅಥವಾ ಬಟ್ಟೆನೋ ಕರ್ಚೀಫು ಅಥವಾ ಟವೆಲ್ನ ಸಹಾಯ ತಗೊಂಡು ಆಗ್ತಿಲ್ಲ ಮೊದಲಿಗೆ ಅಂದ್ರೆ ತಗೊಂಡು ಕೂಡ ಮಾಡ್ಬೋದು. ಮೊಣಕೈಯನ್ನ ಈ ರೀತಿ ಸಿಕ್ಕಿಸ್ಕೋಬೇಕು ಪಾದಕ್ಕೆ. ಸೊ ಪಾದಕ್ಕೆ ಮೊಣಕೈಯ ಭಾಗವನ್ನ ಸಿಕ್ಕಿಸ್ಕೊಂಡಿದ್ದೀನಿ, ಎಲ್ಬೋ ಗಂಟನ್ನ ಒಳ ಭಾಗವನ್ನ. ಸೊ ಈಗ ಹಾಗೆ ನಾನು ಕೈಯನ್ನ ಹಿಂದಕ್ಕೆ ತಗೊಂಡು ಇನ್ನೊಂದು ಕೈಯನ್ನು ತಲೆಯ ಹಿಂದಿನಿಂದ ತಗೊಂಡು ಬಂದು ಒಂದಕ್ಕೊಂದು ಕೈ ಬೆರಳು ಹೆಣಿಯಕ್ಕಾದ್ರೆ ಹೆಣೆದು ನಿಲ್ಲಿಸ್ಕೋಬೇಕು. ಮೇಲಿರುವ ಮೊಣಕೈ ಇದು ತಲೆಯ ಹಿಂಭಾಗಕ್ಕೆ ಬರ್ಬೇಕು ಆದಷ್ಟು, ಅಂದ್ರೆ ಈ ಪೋರ್ಷನ್ ಎದೆಯನ್ನ ಬಿಡಿಸ್ಬೇಕು ನಾವು, ಸೈಡ್ ಮಸಲ್ ಅನ್ನ ಸ್ಟ್ರೆಚ್ ಕೊಡ್ಬೇಕು, ಆವಾಗ ಎದೆಯ ಗೂಡು ಹಿಗ್ಗುತ್ತೆ. ಪಿಜಿನ್ ಪೋಸ್ನ ವಿಶೇಷತೆ ಅದು. ಉಸಿರಾಟಕ್ಕೆ ಆಯ್ ಅನ್ಸುತ್ತೆ, ಆರಾಮಾಗೋ ಹಾಗೆ ಮಾಡ್ತೀವಿ ನಾವ್ ಇದನ್ನ. ಸೊ ಸ್ಥಿತಿಯಲ್ಲಿ ಕತ್ತನ್ನ ಲೈಟಾಗಿ ಎತ್ತಿ ಕಣ್ಣು ಮುಚ್ಚಿ ಹಾಯಾಗಿ ಉಸಿರಾಟದ ಸ್ಥಿತಿಯಲ್ಲಿ ಅನುಭವಿಸ್ತಾ ನಿಲ್ಲಿಸ್ತೀವಿ. ಬೆನ್ನು ಕೂಡ ಆರ್ಚ್ ಆಗಿರುತ್ತೆ, ಬೆನ್ನು ನೋವಿಗೆ ಪೃಷ್ಠದ ನೋವಿಗೆ ಬಹಳ ಚೆನ್ನಾಗಿರುವಂತ ಅಭ್ಯಾಸ. ಸ್ಥಿತಿಯಲ್ಲಿ ಒಂದು 5 ಉಸಿರಾಟ ದೀರ್ಘವಾಗಿ, 1 2 3 4 5. ರಿಲ್ಯಾಕ್ಸ್. ನಿಧಾನಕ್ಕೆ ಕೈಯನ್ನ ಬಿಡಿಸಿ ಒಂದು ಉದ್ದನೆಯ ಶ್ವಾಸೋಚ್ಛ್ವಾಸ ಜೊತೆಗೆ ಕಾಲನ್ನು ಕೂಡ ಬಿಡಿಸಿ ತೊಡೆಯನ್ನ ಲೈಟಾಗಿ ಶೇಕ್ ಮಾಡಿ ಆಡಿಸ್ಕೊಂಡು ಮುಂದಕ್ಕೆ ತರಬೇಕು. ಯಾಕಂದ್ರೆ ಒಬ್ಬೊಬ್ಬರಿಗೆ ತೊಡೆ ಕ್ರಾಂಪ್ಸ್ ಸಮಸ್ಯೆ ಇದ್ದವರಿಗೆ ಇದನ್ನ ಮಾಡಕ್ ಹೋದಾಗ ಹಿಡ್ಕೊಳ್ಳೋ ಸಾಧ್ಯತೆ ಇದೆ. ಹಾಗೆ ಸ್ವಲ್ಪ ತೊಡೆಯನ್ನ ಶೇಕ್ ಮಾಡಿಕೊಂಡು ನಿಧಾನಕ್ಕೆ ಮುಂದಕ್ಕೆ ಜರುಗಿಸ್ಕೋಬಹುದು.
ಈಗ ಇದೇ ರೀತಿಯಲ್ಲಿ ಇನ್ನೊಂದು ಪ್ರಕಾರದ ರಾಜಕಪೋತನಾಸನ ಕೂಡ ತಗೊಳ್ತೀವಿ. ಎರಡನೇ ವಿಧ ಇನ್ನೊಂದು, ಅದನ್ನು ಕೂಡ ಮಾಡಕ್ ಬಂದ್ರೆ ಮಾಡ್ಬೋದು. ಸೊಂಟಕ್ಕೆ ಹೆಚ್ಚು ಪರಿಣಾಮವನ್ನ ಕೊಡುತ್ತೆ, ಬ್ಯಾಕ್ ಬೆಂಡಿಂಗ್ ಇಫೆಕ್ಟ್ ಅನ್ನ ಕೊಡುತ್ತೆ ಅದು ನಮ್ಮಲ್ಲಿ. ಸೊ ಇದೇ ರೀತಿಯಲ್ಲಿ ನಾನು ಒಳಕ್ಕಿಳದೆ ಈಗ ನಾನು ಶರೀರವನ್ನ ಸಂಪೂರ್ಣವಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಮಂಡಿ ಮಡಚಿರೋ ಕಡೆಗೆ ಶರೀರವನ್ನ ತಿರುಗಿಸ್ಕೊಂಡೆ. ಹಿಂದಿನ ಕಾಲನ್ನ ಮಡಚಿ ತರಬೇಕು ಮಂಡಿಯಿಂದ. ಕಾಲಿನ ಬೆರಳನ್ನ ನಾನು ಹಿಂದಕ್ಕೆ ಕೈ ತಗೊಂಡು ಹೋಗಿ ಹಿಡ್ಕೊಂತ ಮೊಣಕೈಯನ್ನ ತಿರುಚ್ತಾ ಇದ್ದೀನಿ. ಪಾದದ ಹೆಬ್ಬೆರಳನ್ನ ಹಿಡಿದು ಮೊಣಕೈ ತಿರುಚಿ ಕಾಲಿನ ಭಾಗವನ್ನ ಹಿಡಿದೆ. Hold. 1 2 3 4 5. Relax. ನಿಧಾನಕ್ಕೆ ವಾಪಸ್ ಕೈಯ ಸಹಾಯವನ್ನು ತಗೊಂಡಿರೋದನ್ನ ಬಿಡಿಸ್ತಾ ಕಾಲನ್ನ ನೇರ. ಮತ್ತೊಮ್ಮೆ ತೊಡೆ ಆಡಿಸ್ಕೊಂಡು ನಿಧಾನಕ್ಕೆ ಮೂಮೆಂಟ್ ಅನ್ನ ಕೊಟ್ಟು ಕಾಲನ್ನ ಮುಂದಕ್ಕೆ ಚಾಚ್ಕೊಳ್ತೀವಿ. ಕಾಲುಗಳನ್ನ ಮುಂದಕ್ಕೆ ಚಾಚಿ ಒಮ್ಮೆ ಟ್ಯಾಪ್ ಮಾಡ್ಕೊಳ್ಳೋಣ, ತೊಡೆಯನ್ನ ಆಡಿಸ್ಕೊಳ್ಳೋಣ. ಈ ರೀತಿಯಲ್ಲಿ ಪಿಜಿನ್ ಫೋಸಿನ ಅಭ್ಯಾಸಗಳನ್ನ ನಾವು ಸುಲಭವಾಗಿ ರೂಢಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋದ್ರೆ ಬರುವಂತ ಕೆಲವೊಂದು ಸಮಸ್ಯೆ, ಇದರಿಂದ ಪರಿಹಾರ ಸಿಗುವಂತ ಸಮಸ್ಯೆಗಳೇನು ಹೇಳಿದೀನಿ ಅಂಥವುಗಳನ್ನ ನಾವು ಪ್ರಿಕಾಷನ್ ಆಗಿ ಅಭ್ಯಾಸ ಮಾಡ್ಕೊತಾ ಬರೋದ್ರೆ ತಡೆಗಟ್ತಾ ಹೋಗ್ಬೋದು. ಸೊ ಇಂದಿನ ಸಂಚಿಕೆಯಲ್ಲಿ ಪಿಜಿನ್ ಫೋಸ್ ಅನ್ನ ಹೇಗ್ ಮಾಡೋದು, ಅದಕ್ಕೆ ಪೂರ್ವ ತಯಾರಿಯಾಗಿರುವ ಕೆಲವು ವ್ಯಾಯಾಮಗಳನ್ನ ಹೇಗ್ ಮಾಡೋದು ಅನ್ನೋದನ್ನ ನೋಡಿದ್ವಿ. ಸಂಚಿಕೆ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿ ಮುಂದಿನ ಅಭ್ಯಾಸವನ್ನ ತಪ್ಪದೆ ವೀಕ್ಷಿಸ್ತಾ ಇರಿ. ಅಲ್ಲಿವರೆಗೂ ಧನ್ಯವಾದಗಳು.